ದೇಶದಲ್ಲಿ ಮತ್ತೊಮ್ಮೆ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಭಾರೀ ಏರಿಕೆಯಾಗಿದೆ. ಬೆಂಗಳೂರಿನ ಮಾರುಕಟ್ಟೆಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ದರ ಆರು ನೂರ ಐವತ್ತು ರೂಪಾಯಿ ಏರಿಕೆಯಾಗಿ ಅರವತ್ತೇಳು ಸಾವಿರ ಆರು ನೂರ ಐವತ್ತು ರೂಪಾಯಿಗೆ ತಲುಪಿದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಬೆಲೆ ಏಳ್ನೂರು ಹತ್ತು ರೂಪಾಯಿ ಏರಿಕೆಯಾಗಿ ಎಪ್ಪತ್ಮೂರು ಸಾವಿರ ಎಂಟುನೂರು ರೂಪಾಯಿಯಾಗಿದೆ. ಬೆಳ್ಳಿಯ ಬೆಲೆ ಕೆಜಿಗೆ ಸಾವಿರ ಆರು ನೂರು ರೂಪಾಯಿ ಏರಿಕೆಯಾಗಿ ತೊಂಬತ್ತೊಂಬತ್ತು ಸಾವಿರ ಮೂರು ನೂರು ರೂಪಾಯಿಗಳಿಗೆ ತಲುಪಿದೆ. ರಾಜ್ಯದ ಪ್ರಮುಖ ನಗರಗಳಲ್ಲಿ ಬಹುತೇಕ ಇದೇ ದರಗಳು ಮುಂದುವರಿದಿವೆ. ಮೈಸೂರು, ಮಂಗಳೂರು, ಬಳ್ಳಾರಿ, ದಾವಣಗೆರೆ ಸೇರಿದಂತೆ ರಾಜ್ಯದ ಪ್ರಮುಖ ನಗರಗಳಲ್ಲಿ ಇದೇ ಬೆಲೆ ಇರಲಿದೆ. ಆದರೆ ಮಜೂರಿ, ಇತರೆ ಶುಲ್ಕ ಹಾಗೂ ಇನ್ನಿತರ ದರಗಳು ವಿವಿಧ ನಗರಗಳಲ್ಲಿ ವ್ಯತ್ಯಾಸವಿರಬಹುದು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಭಾರಿ ಏರಿಕೆಯಾಗತೊಡಗಿದ್ದು, ಕಳೆದ ಆರು ವಾರಗಳಲ್ಲಿಯೇ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಯುಎಸ್ ಫೆಡ್ ಬಡ್ಡಿ ದರ ಕಡಿತದ ಆಶಾಭಾವನೆ ಮತ್ತು ಅಮೆರಿಕಾದ ಡಾಲರ್ ದುರ್ಬಲಗೊಂಡಿರುವುದು ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ಏರಿಕೆಗೆ ಕಾರಣವಾಗಿದೆ. ಹೀಗಾಗಿ ಚಿನ್ನ ಖರೀದಿಸುವವರಿಗೆ ಇಂದು ದೊಡ್ಡ ಶಾಕ್ ಎದುರಾಗಿದೆ.